ಇವತ್ತು ಸುದ್ದಿಗೋಷ್ಠಿಲಿ ನಮ್ಮ ಮಾಜಿ ಮಂಡಲ ಅಧ್ಯಕ್ಷರಾದಂತಹ ಎ ಬಿ ಹನುಮಂತಣ್ಣವರಿದ್ದಾರೆ, ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದಂತಹ ಕೆ ವಿ ಚೆನ್ನಪ್ಪನವರು, ನಮ್ಮ ಚೆನ್ನೇಶ್ ಅವರು, ನಮ್ಮ ರಾಜಣ್ಣವರು. ಇವತ್ತು ಗೋಷ್ಠಿಯ ಉದ್ದೇಶ, ನಾನು ನಿನ್ನೆ ದಿವಸ ದಾವಣಗೆರೆಯಲ್ಲಿ ಏನು ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಕಾರ್ಯಾಲಯ ಉದ್ಘಾಟನೆ ಇರ್ತಕ್ಕ ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕಣ್ಣವರು, ನಮ್ಮ ಜಿಲ್ಲಾ ಮಾಜಿ ಉಸ್ತುವಾರಿ ಸಚಿವರು, ಹಾಲಿ ಶಾಸಕರು ಮತ್ತು ದಾವಣಗೆರೆ ಜಿಲ್ಲಾ ಚ ಚುನಾವಣಾ ಉಸ್ತು ಉಸ್ತುವಾರಿಗಳಾದಂತಹ ಬೈರತಿ ಬಸವರಾಜಣ್ಣವರು ಮತ್ತು ನಮ್ಮ ಜಿ ಎಂ ಸಿದ್ದೇಶಣ್ಣನವರು, ಗಾಯತ್ರಿ ಸಿದ್ದೇಶಣ್ಣನವರು, ನಮ್ಮ ಎಮ್ ಎಲ್ ಸಿ ಮಾಜಿ ಕ ಪ್ರಧಾನ ಕಾರ್ಯದರ್ಶಿ ಆದಂತಹ ರವಿಕುಮಾರ್ ಸಾಹೇಬರು, ಹಲವಾರು ಜ ಪ್ರಮುಖರ ಸಮ್ಮುಖದಲ್ಲಿ ಮತ್ತೆ ನಾನು ನನ್ನ ದೇಶದ ಚಿಂತನೆಯನ್ನು ಇಟ್ಕೊಂಡು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಏನು ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಆದಂತಹ ವಿ ಎ ವಿಜಯ ವಿಜಯೇಂದ್ರ ಅವರು ಯುವಕರಿದ್ದಾರೆ, ಅವರು ಏನೊಂದು ಕರೆ ಕೊಟ್ಟಿದ್ದರೆ ಯಾರು ಮನಸ್ತಾಪ ಬಿಟ್ಟು ಪಕ್ಷದಿಂದ ಹೋಗಿದ್ದೀರೋ ಅವರೆಲ್ಲ ಮತ್ತೆ ಪಕ್ಷಕ್ಕೆ ಬರ್ಬೇಕಂತೇಳಿ ನಮ್ಮ ಸಿ ಟಿ ರವಿ ಸಾಹೇಬರು ಸಹ ಸುಮಾರು ಎರಡು ತಿಂಗಳಿಂದ ಇದೇ ವಿಚಾರ ಪ್ರಸ್ತಾಪ ಮಾಡಿದ್ರು ನನ್ನ ಹತ್ರ. ಅವೆಲ್ಲ ಉದ್ದೇಶಗಳು ಇಟ್ಕೊಂಡು ಸಿದ್ದೇಶಣ್ಣನವರು ಕ ಒಂದು ಎರಡು ಮೂರು ದಿನಗಳ ಹಿಂದೆ, ಮಹೇಶ್ ನೀನು ಬಿ ಜೆ ಪಿ ಸೇರಪ್ಪ, ನಿನ್ನ ನಮ್ಮ ಬಿ ಜೆ ಪಿಯಿಂದನೇ ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ದೀಯಾ, ಮುಖಂಡ ಗುರುಸ್ಕೊಂಡಿದ್ದೀಯಾ, ಹಿಂದುತ್ವವಾದಿ ಆಗಿದ್ದೀಯಾ, ನೀವೆಲ್ಲ ಬರಬೇಕು ಬಿ ಜೆ ಪಿಗೆ ಅಂದಾಗ ನಿನ್ನೆ ದಿವಸ ನಾನು ನಮ್ಮ ಬೆಂಬಲಿಗರೊಂದಿಗೆ ಚುನಾವಣಾ ಕಾರ್ಯಾಲಯದಲ್ಲಿ ದಾವಣಗೆರೆಯಲ್ಲಿ ಬಿ ಜೆ ಪಿ ಮರಳಿ ನನ್ನ ಪಕ್ಷಕ್ಕೆ ನಾನು ಸೇರ್ಪಡೆ ಆಗಿದ್ದೀನಿ.
ಸುಮಾರು ದಿನಗಳ ಕಾಲ ಬಿಜೆಪಿ ಪಕ್ಷವನ್ನ ಕಟ್ಟಿ ಈ ತಾಲೂಕಲ್ಲಿ ಕಟ್ಟುವಂತ ಕೆಲಸ ಮಾಡಿದ್ರಿ. ಆದ್ರೆ ಸ್ವಲ್ಪ ಮಧ್ಯೆ ಗ್ಯಾಪ್ ಆಯಿತು. ಅಂದ್ರೆ ಯಾಕೆ ಹಿಂದ್ಗಡೆ ಏನಾದ್ರು ವೈಮನಸ್ಸು ಏನಾದ್ರೆ ಈ ಪಕ್ಷದಲ್ಲಿ ಏನಾದ್ರು ನಡೆದುತ್ತಾ ಅನ್ನೋದು ತಮ್ಮಗಳಿಗೆ?
ವೈಮನಸ್ಸು ಎಲ್ಲ ಪಕ್ಷಗಳಲ್ಲೂ ಇರ್ತವೆ, ಚುನಾವಣೆ ಸಂದರ್ಭದಲ್ಲೂ ಸಹ ವೈಮನಸ್ಸುಗಳಿರ್ತವೆ. ಶಾಸಕರಾಗಿರ್ತಕ್ಕಂಥವ್ರು ಸಹ ಅವ್ರಿಗೂ ನಮಗೆ ಎಲ್ಲಿ ಕಾಂಪಿಟೇಟರ್ ಆಗ್ತಾರೆ ಅಂತವ್ರು ಎಲ್ಲ ಕಡೆ, ಈಗ ನಾವು ಒಂದೇ ಪಕ್ಷ ಅಂತಲ್ಲ, ಎಲ್ಲ ರೀತಿಯ ವೈಮನಸ್ಸು ಇರ್ತವೆ. ಆ ನಿಟ್ಟಿನಲ್ಲಿ ಕೆಲವು ದಿನಗಳಿಂದ ಸ್ವಲ್ಪ ವೈಮನಸ್ಸಾಗಿತ್ತು. ನಾವೆಲ್ಲಿ ಅಭ್ಯರ್ಥಿ ಆಗ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಹಾಲಿ ಸಹ ಹಿಂದೆ ಏನು ಇದ್ದಿರ್ತಕ್ಕಂಥ ಶಾಸಕರು ಸಹ ನಮ್ಮ ಕಡೆಗಣಿಸ್ತಕ್ಕಂಥ ಕೆಲಸನೂ ಆಗಿತ್ತು. ಆದರೂ ನಾನು ಎಲ್ಲೂ ಸಹ ಚಿನ್ ನಮ್ಮ ದೇಶದ ಹಿತಾಸಕ್ತಿ ಇಟ್ಕೊಂಡು ನಾವೆಲ್ಲೂ ಹೋಗಿರಲಿಲ್ಲ. ಕೆಲವು ಅನ ಕೆಲವು ಅಸಮಾಧಾನಗಳಿಂದ ನಾನು ಒಂದು ಸ ಒಂದು ಅಲ್ಪ ವಿರಾಮ, ಒಂದು ವಾರದ ವಾರದ ಮಟ್ಟಕ್ಕೆ ಕಾಂಗ್ರೆಸ್ಗೆ ಹೋಗಿದ್ದೆ. ಯಾಕಂದರೆ ನಮ್ಮ ಕಾಂಗ್ರೆಸ್ ಸಿದ್ಧಾಂತ ಗೆದ್ದ ಗೆದ್ದ ನಂತರ ನಾವೆಲ್ಲೂ ಸಹ ಗುರುತಿಸ್ಕೊಳ್ತಕ್ಕಂಥ ಕೆಲಸ ಮಾಡಿರಲಿಲ್ಲ. ಯಾಕಂದರೆ ನಾವೆಲ್ಲ ದೇಶದ ಹಿತಾಸ ಹಿತಾಸಕ್ತಿ ಚಿಂತನೆ, ನಮ್ಮ ಧರ್ಮ ವಿಚಾರ ಇಟ್ಕೊಂಡಿರ್ತೀವಿ, ವಿಚಾರ ಇಟ್ಕೊಂಡಿದ್ದ ಇದ್ದು ಇದ್ದು ಇದರಿಂದ ನಾನು ಎಲ್ಲೂ ಸಹ ಪಕ್ಷದಲ್ಲಿ ಗುರುತಿಸ್ತಕ್ಕಂಥ ಕೆಲಸ, ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದ ಕೆಲಸ ನಾನು ಮಾಡಲಿಲ್ಲ. ತಟಸ್ಥವಾಗಿ ನನ್ನ ಮನೆಯಲ್ಲಿದ್ದೆ. ನಮ್ಮ ಯಾವ ಯಾವ್ದಾರು ಕಾರ್ಯಕ್ರಮ ಇದ್ದರೆ ಸಿದ್ದೇಶಣ್ಣವ್ರು ಬಂದರೆ, ಯಾಕಂದರೆ ಸುಮ್ಮನೆ ಅವ್ರ ತಂದೆಯವರು ಹಿರಿಯ ಹಿರಿಯ ಸಮಾನರಾದಂತಹ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನಪ್ಪನವ್ರು ಇರ್ಬೋದು, ಸಿದ್ದೇಶಣ್ಣವ್ರು ಇರ್ಬೋದು, ಅವರೆಲ್ಲ ಒಂದು ಏನು ಪಕ್ಷಕ್ಕಾಗಿ ಮಾಡಿರ್ತಕ್ಕಂಥ ತ್ಯಾಗಗಳಿರ್ಬೋದು, ಆ ವಿಚಾರವಾಗಿ ಮತ್ತು ಎರಡು ಸಾವಿರದ ಹದಿಮೂರಲ್ಲೂ ಸಹ ನಾನು ಜನತಾದಳದಲ್ಲಿದ್ದಾಗ ಶೇ ಲೋಕಸಭೆ ಚುನಾವಣೆಯಲ್ಲೇ ನಾನು ಮತ್ತೆ ಜನತಾದಳದ ಸೋತಾಗ ಜಿ ಎಮ್ ಎಲ್ ಎಗೆ ಹದಿಮೂರು ಚುನಾವಣೆಯಲ್ಲಿ ಸಿದ್ದೇಶಣ್ಣವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡಿ ಅವಾಗ ನಂದೇ ಆಗ್ತಕ್ಕಂಥ ಒಂದು ಅಲ್ಪ ಕೊಡುಗೆ ಕೊಟ್ಟಿದ್ದೆ. ಈಗಲೂ ಕೆಲವು ಮನಸ್ತಾಪಗಳನ್ನೆಲ್ಲ ಬಿಟ್ಟು ನಮ್ಮ ಮುಖಂಡರಾದಂಥ ಹನುಮಂತಣ್ಣವರು, ಚನ್ನಪ್ಪನವರು, ಪ ಶಾಂತರಾಜ್ ಪಾಟೀಲ್ರವರು, ಎಲ್ಲ ತಾಲೂಕಿನ ಎಲ್ಲ ಮುಖಂಡರುಗಳು ನೀವು ಬರಬೇಕು ಪಕ್ಷಕ್ಕೆ, ಯಾವುದೇ ವೈಮನಸ್ಸಿದ್ರು ಮರ್ತು ಪಕ್ಷಕ್ಕೆ ಬಂದು ಬರಬೇಕು, ಯಾಕಂದರೆ ಒಂದೊಂದು ಸ್ಥಾನಗಳು ಇಂಪಾರ್ಟೆಂಟ್ ಇದೆ ಅಂತ ಹೇಳಿದಾಗ ನಾವೆಲ್ಲ ಸೇರಿ ಅವರಿಗೆಲ್ಲ ಬೆಲೆ ಕೊಟ್ಟು ನಿನ್ನೆ ದಿವಸ ನಾನು ಭಾರತೀಯ ಜನತಾ ಪಾರ್ಟಿಗೆ ಸೇರಿದ್ದೀನಿ.
ಗಾಯತ್ರಿ ಸಿದ್ದೇಶ್ವರ ಅವರು ಈ ಸರಿ ಸಿದ್ದೇಶ್ವರ ಈ ಹಿಂದೆ ನಿಂತ್ಕೊಂಡಿದ್ರು, ಅವರ ಧರ್ಮಪತ್ನಿಯವರಿಗೆ ಕೊಡುವಂತ ಕೆಲಸ ಮಾಡಿದ್ದಾರೆ. ಕೆಲವೊಬ್ಬರು ಸಿದ್ದೇಶ್ವರನ್ನ ಸಿದ್ದೇಶ್ವರರ ಪತ್ನಿಯವರನ್ನ ಒಂದು ಹಿಂದೆ ಒಂದು ಕಡೆ ಕಾಣದ ಕೈಗಳು ಡಿಮೆರಿಟ್ ಮಾಡುವಂಥದ್ದು ಈ ಜಿಲ್ಲೆಯಲ್ಲಿ ಮಾಡುವಂಥ ಕೆಲಸ ಮಾಡ್ತಾ ಇದಾರೆ ಅನ್ನೋ ಕೂಡ ನಿಮ್ಮ ಇಲ್ಲಿ ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರು ಮಾತಾಡುವಂಥದ್ದು ಕೆಲಸ ಮಾಡ್ತಾ ಇದ್ರು. ಯಾಕಂದ್ರೆ ಸಿದ್ದೇಶ್ವರರ ಪತ್ನಿಗೆ ಗೆಲ್ಲಿಸುವಂತ ಕಾರ್ಯ ತಾವು ಅಂದ್ರೆ ಬಲಪಡಿಸುವಂಥದ್ದು ಶಕ್ತಿಯನ್ನ ತಾವುಗಳನ್ನ ಮಾಡ್ಬೋದೇನೋ ಅಂತೇಳಿ.
ಈಗ ಮಹಾಭಾರತ ನಡೆದಿದೆ ಹೆಣ್ಣಿಂದನೇ, ರಾಮಾಯಣ ನಡೆದಿದ್ದು ಹೆಣ್ಣಿಂದನೇ. ಯಾಕಂದರೆ ಹೆಣ್ಣಿಂದನೇ ಎಲ್ಲ ಒಂದು ನಾರಿ ಶಕ್ತಿ ಎದ್ದರೆ ಏನೇನಾಗುತ್ತೆ ಅಂತ. ಯಾಕಂದರೆ ಇವಾಗ ಚಾಮುಂಡೇಶ್ವರಿಗೆ ಆರು ಕೈ ಕೊಟ್ಟಿದ್ದಾರೆ. ಯಾಕಂದರೆ ಇವತ್ತು ಕಾರ್ಯಕರ್ತರು ಸಿದ್ದೇಶಣ್ಣವ್ರು ಗೆಲ್ಲಿಸಿದಾಗ ನಾವೆಲ್ಲ ಹೋದಾಗ ತಿಂಡಿ ಕೊಟ್ಟಿರ್ತಕ್ಕಂತಹ ತಾಯಿ. ಯಾಕಂದರೆ ಕುಟುಂಬ ರಾಜಕಾರಣ ಅಲ್ಲ ಅದು. ನಾವೆಲ್ಲ ಹೋದರೆ ಇವತ್ತಿಗೂ ಸಹ ಚುನಾವಣೆ ಸಂದರ್ಭದಲ್ಲಿ ಆ ಸಿದ್ದೇಶಣ್ಣವ್ರ ಚುನಾವಣೆ ನಾಲ್ಕು ಚುನಾವಣೆ ಮಾಡಿದೆ ಆ ಯಮ್ಮ. ಎಲ್ಲ ಹಳ್ಳಿಗಳಲ್ಲೂ ಹೋಗಿ ಪ್ರತಿ ಮನೆ ಮನೆಗೆ ಹೋಗಿ ಪರಿಚಯ ಇರ್ತಕ್ಕಂಥ ಯಾರು ಇದ್ದರೆ ಸಿದ್ದೇಶಣ್ಣವರ ಮನೆಯವರು. ಇವತ್ತು ಸಿದ್ದೇಶಣ್ಣವ್ರು ಎಷ್ಟು ಜನ ಪರಿಚಯ ಆಗಿದ್ದಾರೆ, ಅದೇ ರೀತಿ ಆ ತಾಯಿನೂ ಸಹ ಪ್ರತಿ ಹಳ್ಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಕಾರ್ಯಕರ್ತನ ಮಾತಾಡ್ಸ್ತಕ್ಕಂಥ ಕೆಲಸ ಮಾಡ್ಕೊಂಡಿದ್ದಾರೆ. ಸೊ ಆ ಸಿದ್ದೇಶಣ್ಣವ್ರ ಮನೆಯವ್ರಿಗೆ ಗಾಯತ್ರಿ ಸಿದ್ದೇಶಕ್ಕವ್ರಿಗೆ ಯಾವುದೇ ತೊಂದರೆ ಆಗಲ್ಲ. ಮತದಾರರು ರೆಡಿ ಇದ್ದಾರೆ, ಮತ ಕೊಡ್ತಾರೆ, ಯಾವುದೇ ಗುಲ್ಲು ಗು ಇದು ಅದು ನಡೆಯಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಮಲ್ಲಿಕಾರ್ಜುನ ಅವರು ಕೂಡ ಈ ನಾಲ್ಕು ವರ್ಷಗಳ ಹಿಂದೆ ಅಂದ್ರೆ ಅವ್ರ ತಂದೆ ಜಿ ಎಂ ಸಿದ್ದೇಶ್ವರ ಅವರು ಕೂಡ ಸಂಸದರಾಗಿದ್ರು. ಜಿ ಎಂ ಸಂಸ್ ಸಿದ್ದೇಶ್ವರ ಕೂಡ ನಾಲ್ಕು ಬಾರಿ ಸಂಸದರಾಗಿದ್ದಾರೆ. ಕೆಲವೊಬ್ರು ಸೋಲಿಸುವಂತ ಪ್ರಯತ್ನ ಸಾಧ್ಯ ಇಲ್ಲ ಅಂತ ಕೂಡ ನಿಮ್ಮ ಕಾರ್ಯಕರ್ತರು ಮಾತಾಡ್ತಾ ಇದ್ರು. ಅದಕ್ಕೊಂದು ಪ್ರಶ್ನೆ ಕೇಳುವಂತದ್ದಾಯ್ತು.
ಇಲ್ಲ, ಈಗ ಈ ಸೋಲು ಗೆಲುವು ನಮ್ಮ ಕೈಲಿಲ್ಲ, ಮತದಾರರ ಕೈಲಿ ಐತೆ. ನಾವು ಸೋಲಿಸ್ತೀವಿ. ಈಗ ನಮ್ಮ ಸಿದ್ದೇಶಣ್ಣವರು ಗೆಲ್ಲಕ್ಕೆ ರೆಡಿ ಇದ್ದವರು ಸೋಲೋಕೆ ರೆಡಿ ಇದ್ದಾರೆ. ಕೆಲವ್ರು ಗೆಲ್ಲಕ್ಕೆ ಅಂತಲೇ ಇರ್ತಾರೆ, ಅವ್ರು ಯಾವತ್ತೂ ಸಹ ಅದರಲ್ಲಿ ಯಶಸ್ವಿ ಆಗಲ್ಲ. ಅದರಿಂದ ಅವ್ರು ಮಾಡಿರ್ದು ಇವತ್ತು ನೀವು ಕ ನಾನು ಕಂಡಂಗೆ ನನ್ನ ರಾಜಕೀಯ ಅನುಭವ ಆದಂಗೆ ರಾಮಚಂದ್ರ ವೀರಪ್ಪ ಅಂತ ಬೀದರ್ನವರು, ಅವರು ಬಿಟ್ಟರೆ ಎರಡನೇರು ನಮ್ಮ ಸಿದ್ದೇಶಣ್ಣವರೇ. ಯಾಕಂದರೆ ಈ ಒಂದು ದಾವಣಗೆರೆ ಜಿಲ್ಲೆಯಲ್ಲಿ ಎಂಟುನೂರ ಅರವತ್ತು ಹಳ್ಳಿ ಬಂದರೂ ಸಹ ನನ್ನ ಕಂಡಂಗೆ ಎಂಟುನೂರು ಹಳ್ಳಿಗೂ ಭೇಟಿ ಕೊಟ್ಟಿರ್ತಕ್ಕಂಥವ್ರು ಯಾರು ಇದ್ದರೆ ನಮ್ಮ ಸಿದ್ದೇಶಣ್ಣವರು. ಅದೇ ರೀತಿ ಎಲ್ಲ ಪ್ರತಿ ಊರಿಗೂ ಸಹ ಸಮುದಾಯ ಭವನಕ್ಕಿರ್ಬೋದು, ಕಾ ಕಾ ಸ್ಕೂಲ್ಗಿರ್ಬೋದು, ಎಲ್ಲ ರೀ ಎಲ್ಲದೂ ಸಿದ್ದೇಶಣ್ಣಂದು ಅನು ಅನುದಾನ ಬಂದಿದೆ. ಸಂಸದರು ಎಷ್ಟು ಕೆಲಸ ಮಾಡಬೇಕು ಅಷ್ಟೇ ಮಾಡಬೇಕು, ಶಾಸಕರು ಏನು ಕೆಲಸ ಮಾಡಬೇಕು ಅದೇನೇ ಮಾಡಬೇಕು. ಸಂಸದರ ಕೆಲಸ ಮಾಡಿದ್ದಾರೆ ಮೋದಿಯವರು. ಯಾಕಂದರೆ ಅವ್ರಿಗೆ ಒಂದು ವರ್ಷ ರಾಜ್ಯ ಸಚಿವ ಸ್ಥಾನ ಕೊಟ್ಟರು, ಸಚಿವ ಸ್ಥಾನ ಕೊಟ್ಟು ಒಂದೇ ವರ್ಷಕ್ಕೆ ಇಳಿಸಿದ್ರು ಸಹ ಎಲ್ಲೂ ಸಹ ಅವ್ರು ಒಂದೇ ಒಂದು ಮಾತಾಡಲಿಲ್ಲ, ಇವತ್ತಿಗೂ ಇದ್ದಾರೆ. ಆ ಒಂದು ಉದ್ದೇಶ ಇಟ್ಕೊಂಡೇ ಇವತ್ತು ಅವ್ರು ಟಿಕೆಟ್ ಟಿಕೆಟು ಸಿಕ್ಕಿರೋದು. ಯಾಕಂದರೆ ಎಲ್ಲೂ ಗೊಂದಲ ಇಲ್ಲ, ಕ್ಲೀನ್ ಚಿಟ್ ಇದ್ದಾರೆ, ಭ್ರಷ್ಟಾಚಾರ ಇಲ್ಲ.
ಗಾಯ ಗಾಯತ್ರಿ ಸಿದ್ದೇಶ್ ಅಕ್ಕನವರು ಸಹ ಎಲ್ಲ ಸೇರಿ ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಹೊನ್ನಾಳಿಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ತೀವಿ.
ನಮಸ್ಕಾರ.